ನಮಸ್ಕಾರ ನನ್ನ ಹಿತೈಷಿ ಎಲ್ಲರಿಗೂ ನನ್ನ ವಿಡಿಯೋಕ್ಕೆ ಸ್ವಾಗತ. ನನ್ನ ಸಬ್ಸ್ಕ್ರೈಬರ್ಸ್ಗೂ ವ್ಯೂವರ್ಸ್ಗೂ ನನ್ನ ವಿಡಿಯೋ ನೋಡೋರೆಲ್ಲರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಈ ಹಾರ್ವೆಸ್ಟ್ ಸೊಪ್ಪು, ಬದನೆಕಾಯಿ, ಮೆಣಸಿನಕಾಯಿ ಮೆಣಸಿನಕಾಯಿ ಜಾಸ್ತಿ ಬಿಡಿಸ್ಕೊಂಡಿದ್ದೀನಿ.
ಪ್ರತಿದಿನ ಒಂದು ದಿನಕ್ಕೆ ಎಷ್ಟು ಬೇಕೋ ಅಷ್ಟೇ ಮೆಣಸಿನ್ಕಾಯಿ ಹಾರ್ವೆಸ್ಟ್ ಮಾಡ್ಕೊಳ್ತಾ ಇದ್ದೆ. ಇವಾಗ ಜಾಸ್ತಿ ಹಾರ್ವೆಸ್ಟ್ ಮಾಡ್ಕೊಳ್ತೀನಿ.
ಸ್ವಲ್ಪ
ಔಷಧಿನ ಸಿಂಪಡಿಸ್ಬೇಕು. ಹಾಗಾಗಿ ಔಷಧ ಸಿಂಪಡಿಸಿದ್ರೆ ಒಂದ್ ಎರಡು ದಿನ ನಾವು ಹಾರ್ವೆಸ್ಟ್ ಮಾಡಬಾರ್ದು. ಸೊ ಹಾಗಾಗಿ ನಾನು ಈಗ್ಲೇನೆ ಒಂದ್ ಒಂದು ನಾಲ್ಕೈದು ದಿವಸ
ನಮ್ಮ ಮನೆಗೆ ಐದು ದಿನಕ್ಕೆ ಬೇಕಾಗುವಷ್ಟು ಮೆಣಸಿನಕಾಯಿನ ಹಾರ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ಮತ್ತೆ ಇದು ಸೆಣಬಿನ ಹೂವು, ವಾಂಗಿಬಾತ್ ಬದನೆಕಾಯಿ, ಆರ್ ತರದ ಸೊಪ್ಪು.
ಔಷಧಿ
ಸಿಂಪಡಿಸಿಕಿನ ಮೊದಲು ನಾವು ಪಾಟಲ್ಲಿ ಬೆಳೆದಿರೋ ಕಳೆನ ಕಿತ್ಬಿಟ್ಟು ಬಿಸಾಕ್ಬೇಕು, ಮಣ್ಣನ್ನ ಲೂಸ್ ಮಾಡ್ಬೇಕು.
ನೋಡಿ ಎಷ್ಟೊಂದು ವೇಸ್ಟ್ ಕಳೆ ಸಿಕ್ಕಿದೆ.
ಇದನ್ನ ನಾವು ಗೊಬ್ಬರ ಹಾಗಾದ್ರೆ ಡಸ್ಟ್ಬಿನ್ ಒಳಗಡೆ ಹಾಕೋಬಾರ್ದು. ಯಾಕೆಂದ್ರೆ ಈ ಕಳೆದಲ್ಲಿ ಬೀಜ ಇರಿದ್ರೆ ಮತ್ತೆ ಅದೇ ಬೀಜ ಮತ್ತೆ ನಾವು ಗೊಬ್ಬರದಲ್ಲಿ ಸೇರ್ಕೊಂಡು ನಾವು ಪಾಟ್ಗೆ ಹಾಕಿದಾಗ ಮತ್ತೆ ಉಟ್ಕೊಂಡ್ ಬಿಡುತ್ತೆ.
ಈ
ಅದಕ್ಕೆ ನಾನು ಡಸ್ಟ್ಬಿನ್ಗೆ ಹಾಕ್ಬಿಡ್ತೀನಿ.
ನೋಡಿ
ಪ್ರತಿಯೊಂದು ಪಾಟಲ್ಲೂ ನಾನು ಕಳೆನ ಕೀಳ್ತಾ ಇದ್ದೀನಿ.
ಇದೀನಿ.
ಪಾಟಲ್ಲಿ ಕಳೆ ಕೀಳೋದನ್ನ ನಾವು ವಿಡಿಯೋ ಮಾಡಿದ್ರೆ ದೊಡ್ಡ ವಿಡಿಯೋ ಆಗುತ್ತೆ. ಅದಕ್ಕೆ ನಾನು ಅದೆಲ್ಲ ಕಟ್ ಮಾಡಿದೀನಿ. ಇಲ್ಲಿ ಬದನೆಕಾಯಿ ನೋಡಿ, ವಾಂಗಿಬಾತ್ ಬದನೆಕಾಯಿ ತುಂಬಾ ಎಳೆದು ಮಾತ್ರ ಇದೆ.
ಒಳ್ಳೆ ಸೈಜ್ ಬಂದಿದೆ.
ತರ ಸೊಪ್ಪು ಚೆನ್ನಾಗಿದೆ, ಫ್ರೆಶ್ ಆಗಿ. ಮಳೆಗಾಲದಲ್ಲಿ ಪಾಟಲ್ಲಿರೋ ಮಣ್ಣನ್ನು ಗಟ್ಟಿಯಾಗ್ಬಿಡುತ್ತೆ. ಗಟ್ಟಿ ಆಗಿರೋ ಮಣ್ಣನ್ನ ಲೂಸ್ ಮಾಡ್ಬಿಟ್ಟು ಪಾಟಲ್ಲಿರೋ ಮಣ್ಣುಗಳಿಗೆ ಒಂಥರ ಹುಳಗಳೆಲ್ಲ ಬಂದಿರ್ತವೆ. ಪಾಟಲ್ಲಿರೋ ಮಣ್ಣಿಗೆ ಔಷಧಿ ಹಾಕ್ಬೇಕು ನಾವು, ಗಿಡಗಳು ಚೆನ್ನಾಗಿ ಬೆಳೀತವೆ. ನಾನು ಔಷಧಿನ ಗೊಬ್ಬರದ ಅಂಗಡಿಯಲ್ಲಿ ತಂದಿರೋದು, ಅದಕ್ಕೆ ಆರ್ಗ್ಯಾನಿಕ್ ಆಗಿದೆ, ಏನೂ ತೊಂದರೆ ಆಗಲ್ಲ ಅಂತ.
ದಾಸವಾಳ ಗಿಡಕ್ಕೆ ನೀರಾಕೋ ಸಮಯದಲ್ಲಿ ಒಂದು ಚಿಕ್ಕ ರೆಂಬೆ ಕಟ್ಟಾಗ್ಬಿಡ್ತು. ಅದನ್ನು ವೇಸ್ಟ್ ಮಾಡ್ದಿರ ನಾನು ಒಂದು ಗ್ರೋ ಬ್ಯಾಗಲ್ಲಿ ಚೆನ್ನಾಗಿ ನೋಡಿ ಬೆಳ್ಕೊಂಡಿದೆ.
ಈ ನೆಟ್ಟೆ
ಇದೊಂದು ಕಡ್ಡಿ ಯಾವಾಗ ಕಟ್ಟಾಯ್ತೋ ನನ್ಗೆ ಗೊತ್ತಿಲ್ಲ, ಇಲ್ಲಾಂದ್ರೆ ನಾನು
ಇನ್ನೊಂದ್ ಕಡೆ ನೆಡಬಹುದಿತ್ತು. ಪಕ್ಕ ಪಕ್ಕದ ಪಾಟಲ್ಲಿ ನಿತ್ಯ ಮಲ್ಲಿಗೆ ಗಿಡ ಇದೆ, ಅದು ಗುಂಪಾಗಿದೆ. ಆದ ಕಾರಣ ಇದು ಈ ರೆಂಬೆ ನನಗೆ ಕಾಣಿಸ್ಲಿಲ್ಲ.
ಈಗ ಗಿಡ ನೋಡೋಣ. ನೋಡಿ ಎಲೆ ನೋಡಿ, ಮೊಗ್ಗು ನೋಡಿ ಎಷ್ಟು ಆರೋಗ್ಯಕರವಾಗಿದೆ. ಹೂವನ್ನು ತುಂಬಾ ಚೆನ್ನಾಗಿ ದೊಡ್ಡದಾಗಿ
ಅಗಲವಾಗಿದೆ, ಕಲರ್ ರೆಡ್. ಗಾರ್ಡನ್ ಅಲ್ಲಿ ದಾಸವಾಳ ಗಿಡಗಳು ಎಲ್ಲ ಕಡ್ಡಿಯಿಂದ ಬೆಳೆಸಿರೋದೇನೆ. ಅವು ಗಿಡನು ನರ್ಸರಿಯಿಂದ ದುಡ್ಡು ಕೊಟ್ಟು ತರ್ಲಿಲ್ಲ. ಹೂ ನೋಡಿ ಎಷ್ಟು ಅಂದವಾಗಿದೆ. ಅಂಜೀರ ಗಿಡನ ಹಾರ್ವೆಸ್ಟ್ ಮಾಡಿದೀನಿ ನಾನು. ಹಾರ್ವೆಸ್ಟ್ ಮಾಡುವಾಗ ವಿಡಿಯೋ ಹಿಡಿಲಿಲ್ಲ.
ಅಂಜೂರ ಗಿಡನ ತೋರಿಸ್ತೀನಿ ಈಗ. ನೋಡಿ ಹಣ್ಣು ಇದಾವೆ, ಅವೆಲ್ಲ ಹಣ್ಣು ಆಗ್ಬೇಕು.
ಕೆಳಗಡೆ ನೋಡಿ, ಅಲ್ಲಿ ಚಿಗುರಾಕೊಂಡು ಚಿಕ್ಕ ಹಣ್ಣು ಬಂದಿದೆ. ಗಿಡ ಆರೋಗ್ಯಕರವಾಗಿದೆ.
ಹಣ್ಣೊಳಗಡೆ ನೋಡಿ ಈ ತರ ಇದೆ.
ಅಂಜೂರ ಹಣ್ಣು ತುಂಬಾ ರುಚಿಕರವಾಗಿದೆ.
ಗಿಡ ಒಂದು ಇನ್ನೂರ ಐವತ್ತು ರೂಪಾಯಿ ಕೊಟ್ಟು ತಂದಿದ್ದಷ್ಟೇ ಖರ್ಚು. ಆರಾಮಾಗಿ ಮನೆಯಲ್ಲಿ ಬೆಳೆಸ್ಕೊಂಡು ಹಣ್ಣುಗಳ ರುಚಿನ ನೋಡಬಹುದು.
ನಾವು ಬೆಳೆದಿರೋ ಹಣ್ಣು, ತರಕಾರಿ, ಸೊಪ್ಪು ಅಂದ್ರೆ ತುಂಬಾ ಖುಷಿ ಆಗತ್ತೆ. ನೀವು ಇದೇ ತರ ಟೆರೇಸ್ ಗಾರ್ಡನ್ ಮಾಡಬಹುದು. ಟೆರೇಸ್ ಗಾರ್ಡನ್ ಮಾಡೋರು ಸ್ಟ್ಯಾಂಡ್ it ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಫಾರ್ ವಾಚಿಂಗ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಗೂ ಟೇಕ್ ಕೇರ್, ಬಾಯ್. ಜೈ ಕರ್ನಾಟಕ ಮತ್ತೆ ಸರ್ವ ಜನ ಸುಖಿನೋ ಭವಂತು. Thank you for watching my video.